ಇಂಟ್ರೊಡ್ಯೂಸ್ ಆದ ನಂತರದಲ್ಲಿ ನಮ್ಮ ರಾಜ್ಯಗಳಿಗೂ ಸಹ ಒಂದು ನಾಲ್ಕು ವರ್ಷಗಳ ಕಾಲ ಆ ಜಿ ಎಸ್ ಟಿನಲ್ಲಿ ಸೇರುವಂತಕ್ಕಂಥದ್ದನ್ನು ಸಹ ನಾವು ಕೊಟ್ಟು ಕೊಡುವಂಥದ್ದಿತ್ತು. ಅದಾದಮೇಲೆ ಆಟೋಮೆಟಿಕ್ಕಾಗಿ ಅದು ಆ ಭಾಗ ಆರ್ಥಿಕವಾಗಿ ರಾಜ್ಯಗಳೇ ಸಹ ಸ್ವಾವಲಂಬಿಗಳಾಗಿ ಅದು ಮಾಡಬೇಕು. ಮತ್ತು ಜಿ ಎಸ್ ಟಿನಲ್ಲೂ ಸಹ ಒಂದು ಭಾಗನ, ಎಷ್ಟೋ ಭಾಗನ ಅವ್ರಿಗೆ ಇಷ್ಟು ಪರ್ಸೆಂಟನ್ನು ಅವ್ರು ಕೊಡುವಂಥದ್ದು ಅದು ಆಗಬೇಕು ಅಂತಕ್ಕಂಥದ್ದು. ನನಗೆ ನನ್ನ ಫೇಸ್ಬುಕ್ನೂ ಸಹ ನಾನು ಹ್ಯಾಂಡ್ಲ್ ಮಾಡಲ್ಲ, ಯಾಕೆಂದರೆ ನನಗೆ ಬೇರೆಯವ್ರ ಕೈಲಿ ಮಾಡಿಸ್ತೀನಿ. ಅಷ್ಟು ವೀಕ್ ನಾನು ಈ ಸೋಷಿಯಲ್ ಮೀಡ್ಯಾದಲ್ಲಿ ಅಷ್ಟು ವೀಕ್. ಆದರೂ ಸಹ ಇವತ್ತಿನ ಪ್ರಪಂಚ ಓಡ್ತಾ ಇರ್ತಕ್ಕಂಥದ್ದೇ ಇದ್ರ ಇದ್ರ ಆಧಾರದ ಮೇಲೇ ಅದ್ಭುತವಾದಂಥ ಒಂದು ಪರ್ಫಾರ್ಮೆನ್ಸನ್ನು ಇಡೀ ಜಗತ್ತು ನಾವು ನೋಡ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಚುನಾವಣೆ ನಡೀತಾ ಇದೆ. ಚುನಾವಣೆ ನಡೆಯೋ ಸಂದರ್ಭದಲ್ಲಿ ನಾವು ನೀವೆಲ್ಲ ಸೇರಿ ಏನೆಲ್ಲ ಮಾಡೋಕ್ಕೆ ಸಾಧ್ಯ ಇದೆ, ಮತ್ತು ಇದ್ರ ಮೂಲಕ ಜನರನ್ನ ಒಂದು ಓಟಾಗಿ ಪರಿವರ್ತನೆ ಮಾಡಲಿಕ್ಕೆ ಏನೆಲ್ಲ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇರ್ತಕ್ಕಂಥದ್ದು ನಿಮ್ಮ ಕೈಲಿರ್ತಕ್ಕಂಥದ್ದು. ಇವತ್ತು ಪ್ರತಿಯೊಂದು ವಿಚಾರನೂ ಸಹ ಇವತ್ತು ಎಲ್ಲೋ ಒಂದು ಕಡೆ ಮಹಾರಾಜರು ಹೋಗ್ತಾರೆ, ನಮ್ಮ ಯದುವೀರರು ಹೋಗ್ತಾರೆ, ಅದನ್ನು ಪ್ರಚಾರ ಮಾಡೋಕ್ಕೆ ಎಷ್ಟು ಪತ್ರಿಕೆಯಲ್ಲಿ ಅವೆಲ್ಲವನ್ನು ಬರೀತಾರೆ, ಎಷ್ಟು ಎಷ್ಟು ಕಡೆ ಹೋಗಿದ್ದೀವಿ ಅಂತ ಅವ್ರು ಕೊಡುವಂಥ ಮಾಹಿತಿ ಎಷ್ಟು ಕಡೆ ನಾವು ಕೊಡೋಕ್ಕಾಗತ್ತೆ. ಈ ಜಾಲತಾಣದ ಮೂಲಕ ನಾವು ಎಷ್ಟು ಲಕ್ಷ ಜನಕ್ಕೆ ಬೇಕಾದ್ರೂ ಕೊಡ್ಬೋದು, ಹೌದಲ್ವ? ಇವತ್ತು ಇಲ್ಲಿ ಕೂತಿರ್ತಕ್ಕಂಥ ಒಬ್ಬೊಬ್ಬರು ಸಹ ಎಷ್ಟು ಎಷ್ಟೆಷ್ಟು ಐವತ್ತು ಸಾವಿರ ಅರುವತ್ತು ಸಾವಿರ ಒಂದು ನೀವೊಂದು ಫೇಸ್ಬುಕ್ಕು ಯಾವುದೋ ಒಂದು ಅಡ್ರೆಸ್ ಮಾಡಿದ ತಕ್ಷಣ ನಿಮ್ದು ಎಷ್ಟು ಜನಕ್ಕೆ ಕೊಡೋಗುತ್ತೆ, ಅರುವತ್ತು ಸಾವಿರ ಜನಕ್ಕೆ ಮಾಹಿತಿ ಕೊಡೋಗುತ್ತೆ. ಈ ಥರ ನೀವು ನೂರು ನೂರೈವತ್ತು ಜನ ಇನ್ನೂರು ಜನ ರಶ್ಮಿಯವರು ಸಹ ಸಂಚಾಲಕರು ಮಾಡಿದರೆ ಒಬ್ಬೊಬ್ಬರು ಐವತ್ತೈವತ್ತು ಸಾವಿರ ಜನ ಅಂದರೆ ಎಷ್ಟು ಜನಕ್ಕೆ ಹೋಗುತ್ತೆ? ಇಡೀ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗ ಅಷ್ಟು ಜನಕ್ಕೆ ಓಡೋಗ್ಬಿಡ್ತದೆ ಮಾಹಿತಿ. ಅಷ್ಟು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇರತಕ್ಕಂಥದ್ದು ಎಲ್ಲಿ? ಇದೊಂದೇ ಲೈನಲ್ಲಿ ಸಾಧ್ಯ. ಅದಕ್ಕೋಸ್ಕರ ನಿಮ್ಮ ಪರಿಶ್ರಮ ಭಾಳ ಮುಖ್ಯ ಇದೆ. ನಾವು ಮಾತಾಡ್ಬೋದು, ಈಗ ನಾವು ಮಾತಾಡೋದಂಥ ವಿಚಾರನ ನೀವು ರೆಕಾರ್ಡ್ ಮಾಡಿ ನೀವು ಫೇಸ್ಬುಕ್ ಹಾಕಿದ್ರೆ ಎಷ್ಟು ಲಕ್ಷ ಜನ ನೋಡೋಕ್ಕೆ ಸಾಧ್ಯ ಇದೆ, ಅಷ್ಟು ಜನಕ್ಕೆ ತೋರಿಸೋ ಶಕ್ತಿ ಇರೋದು ಯಾರಿಗೆ? ನಿಮಗಿದೆ. ಅದಕ್ಕೋಸ್ಕರ ನಿಮಗೆ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛೆ ಪಡ್ತೀನಿ. ನೀವೆಲ್ಲರೂ ಸಹ ನಮಗೆ ಸಪೋರ್ಟ್ ಕೊಡಿ. ಈ ಬಾರಿ ಮೈಸೂರಿನ ಮಹಾರಾಜರು ಮೈಸೂರು ನಗರಕ್ಕೆ ಕೊಟ್ಟಿರ್ತಕ್ಕಂಥ ಅಪಾರವಾದಂಥ ಕೊಡುಗೆಗಳು ಅನೇಕಾರಿದೆ. ಇವತ್ತು ನಾವೆಲ್ಲ ಎಷ್ಟು ನೆಮ್ಮದಿಯಾಗಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಇಲ್ಲಿದ್ದೀವಿ, ಕುಡಿಯೋ ನೀರು ಸಿಗ್ತಾ ಇದೆ ನಮಗೆ ಅಂದರೆ ಅದಕ್ಕೆ ಕಾರಣ ಅವರು. ಮತ್ತು ಮೈಸೂರು ಸ್ಯಾಂಡಲ್ ಸೋಪ್ ಮಾಡಿದ್ದಾರೆ, ನಗರ ಅಭಿವೃದ್ಧಿ ಪ್ರಾಧಿಕಾರ ಮಾಡಿದ್ದಾರೆ, ಮೆಡಿಕಲ್ ಸ್ಟೋ ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ, ಮೆಡಿಕಲ್ ಆ ಮೆಡಿಕಲ್ ದೃಷ್ಟಿಯಿಂದ, ಹೆಲ್ತ್ ದೃಷ್ಟಿಯಿಂದ ಅವತ್ತಿನ ದಿನ ದೊಡ್ಡ ಆಸ್ಪತ್ರೆ ಅಂತ ಹೆಸರು, ಕೆ ಆರ್ ಆಸ್ಪತ್ರೆ ಯಾಕೆ ದೊಡ್ಡ ಆಸ್ಪತ್ರೆ ಅಂತ ಹಳ್ಳಿಯವರು ಆಡು ಭಾಷೆಯಲ್ಲಿ ಕರೀತಾರೆ. ಆ ದೊಡ್ಡ ಆಸ್ಪತ್ರೆ ಕೆ ಆರ್ ಹಾಸ್ಪಿಟ್ಲ್ ಕಟ್ಟಿದವರು ಯಾರು? ಅವರೇ. ಇವತ್ತು ಸಾಂಕ್ರಾಮಿಕ ಸಾಂಕ್ರಾಮಿಕ ರೋಗಕ್ಕೋಸ್ಕರ ಊರಿಂದ ಆಚೆ ಅವತ್ತು ಇನ್ನೂರು ಎಕರೆ ಬಿಟ್ಟರು. ಇವತ್ತು ಅದೇನಾಗಿದೆ, ಆದರೂ ಸ್ವಲ್ಪ ಭಾಗನ ಮಾತ್ರ ಈ ಸಾಂಕ್ರಾಮಿಕ ರೋಗ ಕಮ್ಮಿ ಆಗ್ಬಿಟ್ಟಿದೆ. ಅದಕ್ಕೆಲ್ಲ ಔಷಧಿ ಕಂಡು ಹಿಡಿದಿದ್ದಾರೆ, ಕಮ್ಮಿನೂ ಆಗಿದೆ. ಅವಾಗ ಸಾಂಕ್ರಾಮಿಕ ರೋಗ ಅಂದರೆ ಒಟ್ಟಿಗೆ ಒಂದು ನೂರಾರು ಜನ ಸತ್ತೋಗ್ಬಿಟ್ರು. ಕಾರಣ ಏನಂದರೆ ಟಾಯ್ಲೆಟ್ ಇರಲಿಲ್ಲ, ಅವತ್ತೆಲ್ಲೋ ಕೂತ್ಕೊಂಡು ಗಲೀಜು ಮಾಡೋರು, ಆ ನೊಣಗಳು ಅಲ್ಲಿ ಕೂತ್. ಮೈಸೂರು ಮಹಾರಾಜರು ಕೊಟ್ಟಿರ್ತಕ್ಕಂಥ ಕೊಡುಗೆ ರೈಲ್ವೆ ಸ್ಟೇಷನ್, ನಮ್ಮ ವಿದ್ಯುತ್ತು, ಅವರು ಮಾಡದೇ ಇರೋಂಥ ವಿಚಾರ ಏನಿಲ್ಲ. ಒಂದು ಸರ್ಕಾರ ಇವತ್ತು ವ್ಯವಸ್ಥಿತವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದ ಮೇಲೆ ನಮ್ಮ ಸಾವ ನಮಗೆ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಸರ್ಕಾರ ಏನೆಲ್ಲ ಮಾಡೋಕ್ಕೆ ಸಾಧ್ಯ ಇದೆ ಅದನ್ನು ಅವತ್ತು ಅವರು ನೂರಾರು ವರ್ಷದಿಂದನೇ, ಐವತ್ತು ವರ್ಷದಿಂದ, ಅರವತ್ತೊಂದು ಅರುವತ್ತು ವರ್ಷದಿಂದನೇ ಅವರು ಇಷ್ಟೆಲ್ಲ ಮಾಡಿದ್ದಾರೆ. ಅಂದರೆ ಇವತ್ತು ವಿಕಸಿತ ಭಾರತದ ಅಡಿನಲ್ಲಿ ಏನು ವಿಕಸಿತ ಭಾರತ ಇವತ್ತು ಎರಡು ಸಾವಿರದ ಹದಿನೇಳಕ್ಕೆ ಎಲ್ಲ ದೇಶಗಳ ಡೆವಲಪ್ಮೆಂಟನ್ನು ಮೀರಿ ನಾವು ನಿಲ್ಲಬೇಕು, ಎಜುಕೇಷನಲ್ಲಿ ಒಂದು ಹಂತ ತಲುಪಬೇಕು. ನ್ಯೂ ಎಜುಕೇಷನ್ ಪಾಲಿಸಿ ಬಂದಿರತಕ್ಕಂಥದ್ದು ಏನಕ್ಕೆ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಸರಿಸಮಾನವಾಗಿ ನಿಲ್ಲಬೇಕಾದ್ರೆ ನಾವು ಅವ್ರಿಗೆ ಫೈಟ್ ಕೊಡಬೇಕಲ್ಲ. ಈಗ ನನ್ನ ಕರ್ಕೋಗ್ಬಿಟ್ಟು ಮಾತಾಡು ಅಂದರೆ ಅಮೆರಿಕ ಇದರಲ್ಲಿ ನಾನೇನು ಮಾತಾಡೋಕ್ಕೆ ಸಾಧ್ಯ ಇದೆ? ಅದೇ ನೀವು ಒಬ್ಬರು ಯಾರು ಕಳ್ಸೋದು, ನೀವು ಹೋಗ್ಬಿಟ್ಟು ಮಾತಾಡಿ ಬರೋಕ್ಕೆ ಸಾಧ್ಯ ಇದೆ. ಸಾಮಾಜಿಕ ಜಾಲತಾಣ ಅಷ್ಟು ಸ ಪವರ್ಫುಲ್ ಇರ್ತಕ್ಕಂಥದ್ದು, ಹೌದಲ್ವಾ? ಅದಕ್ಕೋಸ್ಕರ ಇದನ್ನು ಹೆಚ್ಚು ಹೆಚ್ಚು ಗಮನ ಹರಿಸ್ತಕ್ಕಂಥದ್ದು ನಮ್ಮ ಪಾರ್ಟಿಯ ನೇತೃ ಅವರು ಅವ್ರಿಗೂ ಸಹ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಅವರು ಸಹ ಒಂದಷ್ಟು ಸಂಘಟನೆ ಮಾಡಿ ಇವೆಲ್ಲವನ್ನು ಜೋಡಿಸ್ಕೊಟ್ಟಾಗ ಮಹಾರಾಜರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಮೈಸೂರು ಮಹಾರಾಜರ ಒಂದು ಸೇವೆ ಏನಿತ್ತು ನಿನ್ನೆ ಹೇಳಿದ್ದಾರೆ ಯದುವೀರವರು. ನಿನ್ನೆ ಮಾತಾಡೋ ಅದ್ಭುತವಾಗಿ ಮಾತಾಡಿದ್ರು ಅಂತ ಹೇಳಿದ್ರು, ನಾನು ಕೇಳಲಿಲ್ಲ. ಟೈಮ್ ಕೊಡಲ್ಲ ಅಂತ ಹೇಳ್ತೀರಿ, ಎಲ್ಲರಿಗಿಂತ ಜಾಸ್ತಿ ಟೈಮ್ ನಾನು ಕೊಡ್ತೀನಂತ. ನಾನು ಅವರೇನೋ ಭಾಳ ಕಮ್ಮಿ ಮಾತಾಡ್ತಾ ಇರೋದು ನೋಡ್ಬಿಟ್ಟು ನಾನೇನೋ ಮಾತಾಡೋಕ್ಕೆ ಬರಲ್ವೇನೋ ಅನ್ಕೊಂಡ್ಬಿಟ್ಟೆ. ಇವತ್ತು ಒಂದು ಹತ್ತು ಹದಿನೈದು ದಿನದಲ್ಲಿ ಈಗ ಒಂದು ಅರ್ಧ ಗಂಟೆ ಹಾಫ್ ಆನ್ ಅವರ್ ಮಾತಾಡೋಕೆ ರೆಡಿ ಇದ್ದಾರೆ ರಾಜಕೀಯವಾಗಿ. ಬೇರೆ ವಿಚಾರದಲ್ಲಿ ಅವ್ರನ್ನ ಬೇರೆಯವ್ರಿಗೆ ಟ್ಯೂಷನ್ ಕೊಡ್ತಾರೆ, ಅವರು ಶಾಲಾ ಕಾಲೇಜ್ಗೆ ಹೋಗಿ ಟ್ಯೂಷನ್ ಕೊಡ್ತಾರೆ ಮಕ್ಳುಗಳಿಗೆ. ಅಂದರೆ ಅಷ್ಟು ಅವ್ರಿಗೆ ವಿಚಾರಗಳನ್ನ ಗ್ರಹಿಸುವಂಥ ಶಕ್ತಿ ಇದೆ. ಕೇವಲ ರಾಜಕೀಯ ಭಾಷಣಗಳು ಮಾಡೋದಲ್ಲ. ಈಗ ಕೇಂದ್ರ ರಾಜ್ಯ ಸರ್ಕಾರನಿದೆ, ಬರೀ ಸುಳ್ಳು ಸುಳ್ಳು ಕೊಡುಗೆಗಳನ್ನ ಕೊಡ್ತೀನಿ ಅಂತೇಳಿ ಕೊಡ್ತಾ ಇದ್ದಾರೆ. ಪ್ರತಿ ತಿಂಗಳು ಕೊಡೋದ ಮೂರು ತಿಂಗಳು ಒಂದ್ಸಲ ಕೊಡ್ತಾರೆ. ಪ್ರತಿ ತಿಂಗಳು ಏನು ಪಂಚ ಯೋಜನೆ ಇದೆ, ಆ ಪಂಚ ಯೋಜನೆ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಇಂಪ್ಲಿಮೆಂಟ್ ಮಾಡ್ತಾ ಇರೋದು ಯಾವ ಥರ ಮಾಡ್ತಾ ಇದ್ದಾರೆ, ಜನರುಗಳಿಗೆ ಯಾವ ಥರ ಡೋಕಾ ಮಾಡ್ತಾ ಇದ್ದಾರೆ ಅಂದರೆ ಕೊಡ್ತಾರೆ, ಮೂರು ತಿಂಗಳಿಗೋ ಆರು ತಿಂಗಳಿಗೋ ಕೊಟ್ಟಂಗಾಯ್ತಲ್ಲ, ಸ್ಕೀಮ್ ಇಂಪ್ಲಿಮೆಂಟೇಷನ್ ಆಗೋಗಿದೆ. ಈ ಥರ ಸುಳ್ಳು ಆಶ್ವಾಸನೆ ಕೊಟ್ಕೊಂಡು ಬದುಕ್ತಾರೆ. ಅದನ್ನು ಸಹ ನಾವು ಜನರಿಗೆ ಹೇಳ್ಬೇಕಲ್ಲ, ಯಾವುದ್ರ ಮೂಲಕ ಹೇಳೋಕ್ಕಾಗ್ತದೆ? ಪ್ರತಿ ಮನೆಗೆ ಹೋಗ್ಬಿಟ್ಟು ಬಾಗಿಲು ತಟ್ಬಿಟ್ಟು ನೀವು ಈ ರೀತಿ ಈ ಥರ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳೋಕ್ಕಾಗತ್ತಾ? ನಿಮ್ಮ ಮೂಲಕ, ಸಾಮಾಜಿಕ ಜಾಲತಾಣದ ಮೂಲಕ ಇವೆಲ್ಲವನ್ನ ತಿಳಿಸೋಕ್ಕೆ ಸಾಧ್ಯತೆ ಇರೋದು. ಅದಕ್ಕೆ ನಿಮ್ಮೆಲ್ಲರಿಗೂ ಮೊದಲು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛೆ ಪಡ್ತೀನಿ. ನೀವೆಲ್ಲರೂ ಯುವಕರಿದ್ದೀರಿ, ಈ ದೇಶದ ಹೇಳ್ತಕ್ಕಂಥದ್ದು.
ಅಂತ ಹೇಳ್ತಾ, ನನಗೆ ನಿಮ್ಮ ನನಗೆ ಆ್ಯಕ್ಚುಲಿ ಇಷ್ಟೆಲ್ಲ ವಿಷಯಗಳು ಗೊತ್ತಿಲ್ಲ. ಇಲ್ಲಿ ಬಂದಾಗ ನಿಮ್ಮ ನೋಡಿದಾಗ ನಿಮ್ಮ ನೀವೇ ಒಂಥರ ಸ್ಫೂರ್ತಿ ನನಗೆ. ಇಷ್ಟು ಮಾತಾಡ್ಬೇಕಾದ್ರೆ ನಿಮ್ಮನ್ನು ನೋಡೇ ಮಾತಾಡ್ತಾ ಇರೋದು ನಾನು. ನಾನು ಕೇಳಿದೆ ಓನರ್ಗೆ, ಏನು ಮಾತಾಡ್ದಪ್ಪ ಕರಿತಾ ಇದ್ದಾರೆ ಅಂತ ಹೇಳಿದೆ. ಅದೇ ಇಲ್ಲಿ ಬಂದು ನಿಂತ್ಕೊಂಡ್ಮೇಲೆ ಮಾತಾಡ್ತಿದ್ದೀನಲ್ಲ, ಅದಕ್ಕೆ ಯಾರು ಸ್ಫೂರ್ತಿ? ಇಲ್ಲಿ ಕೂತಿರ್ತಕ್ಕಂಥ ವೇದಿಕೆ.